ಇವತ್ತು ಮಹಾರಾಷ್ಟ್ರದಲ್ಲಿ ದೊಡ್ಡದಾದಂಥ ರಾಜ್ಯ ದೇಶದಲ್ಲಿ, ಮಹಾರಾಷ್ಟ್ರದಲ್ಲಿ ಟೂ ಥರ್ಡ್ ಮೆಜಾರಿಟಿ. ಎಲ್ಲರೂ ಹೇಳ್ತಾ ಇದ್ರು ಅಲ್ಲಿ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ಅಂತ. ಟೂ ಥರ್ಡ್ ಮೆಜಾರಿಟಿಯಿಂದ ನಾವು ಗೆಲ್ತಾ ಇದ್ದೀರಿ. ಜಾರ್ಖಂಡದಲ್ಲಿ ಹೋದ್ ಸರಿಗಿಂತ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ, ಆದರೆ ಸರ್ಕಾರ ಬರಬೇಕಾಗಿತ್ತು ಅಲ್ಲೂ ಕೂಡ. ಒಟ್ಟಾರೆ ಜನರ ತೀರ್ಪೇನಿದೆ ಅದನ್ನು ನಾವು ಶಿರಸಾವಹಿಸಿ ತಗೊಂಡಿದ್ರಿ. ಏನು ತಪ್ಪುಗಳಾಗಿದೆ ಅದನ್ನು ಸರಿಪಡಿಸ್ಕೊಂಡು ರಾಜ್ಯದಲ್ಲಿ ಇನ್ನಷ್ಟು ಪಕ್ಷವನ್ನು ಸದೃಢ ಮಾಡ್ತೀರಿ. ಕಾಂಗ್ರೆಸ್ಸಿನ ಈ ಭ್ರಷ್ಟಾಚಾರದ ಸರಮಾಲೆ ಏನಿದೆ ಅದನ್ನು ಬಯಲಿಗೆಲ್ಲುವಂಥ ಕೆಲಸವನ್ನು ವಿರೋಧ ಪಕ್ಷವಾಗಿ ನಾವು ಮುಂದುವರಿಸ್ತೀರಿ. ಈ ಗೆಲುವೇನು ಕಾಂಗ್ರೆಸ್ಸಿಗೆ ಏನು ಕಿರೀಟ ಏನು ಬಂದಿಲ್ಲ, ರೂಲಿಂಗ್ ಪಾರ್ಟಿ ಇರೋದಕ್ಕೋಸ್ಕರ ಗೆದ್ದಿದ್ದಾರೆ ಅಷ್ಟೇ. ಇದರಲ್ಲಿ ಅವ್ರದ್ದೇನು ಟ್ರಿಕ್ಸು ಇಲ್ಲ, ಏನೂ ಇಲ್ಲ. ಹಣದ ಹೊಳೆ ಹರಿಸಿದ್ದಾರೆ, ಅಧಿಕಾರ ದುರುಪಯೋಗ ಮಾಡ್ಕೊಂಡು ಗೆದ್ದಿದ್ದಾರೆ ಅಷ್ಟೇ. ಯಾರೇ ಆಡಳಿತ ಪಕ್ಷವಾಗಿದ್ರು ಕೂಡ ಇದು ಸಾಮಾನ್ಯದ Result ಇದು. ಅದರಿಂದ ಏನು ಬೀಗೋ ಅಂಥದ್ದೇನು ಕಾಂಗ್ರೆಸ್ ಅವರು ಚಮತ್ಕಾರ ಏನಿಲ್ಲ, ಅವ್ರದ್ದು ಚಮತ್ಕಾರ ಏನಿಲ್ಲ. ನಾವು ಚುನಾವಣಾ ತಯಾರಿಯನ್ನ ಇನ್ನಷ್ಟು ಸ್ವಲ್ಪ ಬೇಗ ಮಾಡಬೇಕಾಯಿತು. ಕ್ಯಾಂಡಿಡೇಟ್ಗಳನ್ನು ಬೈ ಎಲೆಕ್ಷನ್ ಡಿಕ್ಲೇರ್ ಆದ ತಕ್ಷಣನೇ ನಾವು ಕ್ಯಾಂಡಿಡೇಟನ್ನು ಹಾಕಿ ಅಲ್ಲಿ ಸಂಘಟನೆ ಶುರು ಮಾಡಿದರೆ ಇನ್ನೂ ಒಂದು ಸ್ವಲ್ಪ ಒಳ್ಳೆ Result ಬರ್ಬೋದಾಯಿತು ಅಂತ ಅನಿಸುತ್ತೆ. ಅವೆಲ್ಲವನ್ನ ಪಕ್ಷದ ವೇದಿಕೆಯಲ್ಲಿ ಆಗಿರುವಂಥ ನ್ಯೂನ್ಯತೆಗಳೇನು ಅದನ್ನು ಪಕ್ಷದ ವೇದಿಕೆಯಲ್ಲಿ ನಾವು ಚರ್ಚೆ ಮಾಡ್ತೀವಿ. ಮತ್ತು ನಾನು ಎಲ್ಲ ರಾಜ್ಯದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರಿಗೆ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದೀರಿ, ಎದೆಗುಂದು ಮಾಡಿ ಈ ಸೋಲವನ್ನ ಸೋಲನ್ನೇ ಗೆಲುವಾಗಿ ಪರಿವರ್ತನೆ ಮಾಡುವಂಥ ಶಕ್ತಿ ಬಿ ಜೆ ಪಿಗೆ ಮತ್ತು ಜೆ ಡಿ ಎಸ್ಗೆ ಇದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಾವು ಗೆಲುವನ್ನ ಸಾಧಿಸಿ ತೋರಿಸಿದಿರಿ. ಅದರಿಂದ ಜನರಲ್ ಎಲೆಕ್ಷನ್ ಅಲ್ಲಿ ನಾವು ಗೆಲುವನ್ನ ಸಾಧಿಸ್ತೀರಿ, ಇದು ಶತಸಿದ್ಧ. ಯಾರು ನಮ್ಮ ಮಾಜಿ ಪ್ರಧಾನಿಗಳ ಅಟಲ್ ಬಿಹಾರಿ ವಾಜಪೇಯಿ ಅವರು, ನಾ ದೈನ್ಯಂ ನ ಪಲಾಯನಂ, ಬಿ ಜೆ ಪಿಗೆ ಎಂದೂ ಇಲ್ಲ, ನಾವು ಪಲಾಯನ ಮಾಡಲ್ಲ, ನಮ್ಮದು ಕೇಡರ್ ಬೇಸ್ ಪಾರ್ಟಿ, ನಾವು ಮತ್ತೆ ಗೆಲ್ತೀರಿ ಅನ್ನೋ ವಿಶ್ವಾಸ ಇದೆ.